ಒಳ್ಳೆ ನಾ ಕೊಡ್ಯಾಕ ಬಂತ ಇನ್ನೂ ಬರವಲ್ಲ ಇವ. ಇವ ಎಲ್ಲಿ ಹೋಗಿದ್ದಾನ ಏನೋ, ಯಾವ ಬಿತ್ರ ಜೊತೆಗೆ ಮಾತಾಡಕ್ ಹೋಗಿದ್ದಾನ ಏನೋ. ನನ್ನ ಬಾಳೆ ಬಟ್ಟ ಹಿಂಗ ನಡ ನೀರಾಗ ಮುಳುಗುಸಾಕ ಎಷ್ಟ್ ದಿನದಿಂದ ಕಾಯಕತ್ತಿದ್ನ ಏನ. ಹೋದವ ಇನ್ನೂ ಬರ್ಲಿಲ್ಲ. ಬರ್ಲಿ ಬರ್ಲಿ, ಇವತ್ತು ಎಷ್ಟೊತ್ತಿಗೆರ ಯಾಕರ ಬರ್ಲಿ. ಇವತ್ತು ಒಂದು ಬಗೆ ಹರಿಸಿಕೊಂಡು ನಾನು ಅವನ್ನ ಬಿಡೋದಿನ ಇಲ್ಲ.
ಜಲ್ಲಿ ಕಬ್ಬು ಹೇ ಜಲ್ಲಿ ಕಬ್ಬು ಒಲ್ಲಿ ವಸ್ತ್ರ ನಲ್ಲ ನಿನಗೆ, ಪಟ್ಟೆ ಸೇರೆ ಪಟ್ಟಿರೋಕೆ ನಲ್ಲ ನನಗೆ, ಪಟ್ಟೆ ಸೇರೆ ಪಟ್ಟಿರೋಕೆ ನಲ್ಲ ನನಗೆ, ಹೇ ಜಲ್ಲಿ ಕಬ್ಬು.
ಬಂದ ಬಂದ ಬಂದ, ಬಾರ ಬಾ, ನಿನ್ನ ಹಾದಿನ ಕಾಯಕತ್ತೀನಿ. ನಡ ಸರಾತ್ರ್ಯಾಗ ನಿನಗ ಜಲ್ಲಿ ಕಬ್ಬು ಒಲ್ಲಿ ವಸ್ತ್ರ ಅಂತ. ಬಾ ಬಾ, ನಾನು ನೋಡ್ತೀನಿ ಏನ್ ಹಾಕೊಂಡು ಡ್ಯಾನ್ಸ್ ಮಾಡ್ತೀರ ಅಂತ ಹೇಳಿ ನೋಡ್ತೀನಿ ಬಾ.
ಅಲಾಲಲಲಲ ಪಾರು, ಏನಿದು ಇದೇನಿದು? ಆ ನಾಲ್ಕು ಗಂಟೆ ಕೈ ಎದ್ದು ನಮ್ಮ ಪಾರು ಮೇಡಮ್ ಅವ್ರು ಯೋಗ ಏನಾರ ಸ್ಟಾರ್ಟ್ ಮಾಡ್ಯಾರನ?
ಹ್ಞೂ ಹ್ಞೂ ಮಾಡ್ತೀನಿ ಮಾಡ್ತೀನಿ, ಯೋಗ ಮಾಡ್ತೀನಿ. ಯೋಗ ಮಾಡಕ್ಕೂ ಈಗ ಯೋಗ ಕೂಡಿ ಬಂದತಿ. ಅಲ್ಲ, ನಾ ನಾಲ್ಕು ಗಂಟೆಗೆ ಎದ್ದು ಕುಂತಿದ್ದ ಕರೆ, ಆದ್ರ ನೀವು ಎರಡು ಗಂಟೆಗೆ ಎದ್ದು ಯಾವ ಒಣಂದೆವ್ವ ಮಕ್ಕೊಂಡತಿ, ಯಾವ ಒಣಂದೆವ್ವ ಗೋರ್ಯಾಗೈತಿ ಅಂತ ಹೇಳಿ ನೋಡಾಕ್ ಹೋಗಿದ್ರೇನ?
ಆ ಏನಂದಿ? ನೀ ಅವಾಗ ಎದ್ದು ಕುಂತೀಯ? ಅಲ್ಲ, ನನಗೂ ಎಂಥ ಕೆಟ್ಟ ಕನಸು ಅಂತಿದಿ. ಆ ಕನಸು ನೆನೆಸ್ಕೊಂಡ್ರ ಈಗೂ ಮೈ ಜುಮ್ ಅಂತತಿ. ಅಂತ ಕೆಟ್ಟ ಕನಸು ಎಚ್ಚರಾಗಿ ಬಿಡ್ತು. ಹೊಳ್ಳಿ ಮಕ್ಕೊಂಡನಿ ಅಂತಂದ್ರ ನಿದ್ದೆ ಹತ್ಲಿಲ್ಲ. ಮತ್ತ ಹಿತ್ಲ ಮಠ ಹೋಗಿ ಒಂದಕ್ ಹೋದ್ರಾತಂತೇಳಿ ಹೋಗಿದ್ದೆ ನೋಡು.
ಅಬಾ ಬಾ ಬಾ ಬಾ, ಕೆಟ್ಟ ಕನಸು ಬೀಳ್ತತಿ, ಎಚ್ಚರು ಆಕತಿ, ಹಿತ್ಲಕ್ ಒಂದಕ್ ಹೋಗಾಕ ನೆನಪು ಆಕತಿ. ಅಲ್ಲ, ಒಂದಕ್ಕ ಪಾಪ ನೀವು ಎರಡ್ ಎರಡೂವರೆ ತಾಸು ಹೋಗಿರ್ ನೋಡ್ರಿ.
ಏ ಹುಚ್ಚಿ, ಎರಡು ಎರಡೂವರೆ ತಾಸು ಯಾರ ಒಂದಕ್ ಹೊಕ್ಕಾರನ? ಹಿತ್ಲಕ್ ಹೋದೆ ನಾನು, ಹೊಳ್ಳಿ ಬಂದ್ರ ನಿನಗ ಎಚ್ಚರಾಗಿ ನಿನ್ನ ನೆದ್ದಿ ಕೆಡ್ತತಿ ಅಂತ ಹೇಳಿ ಅಲ್ಲೇ ಹಿತ್ತಲಾಗ ಕಸ ಇತ್ತಲ್ಲ, ಅದನ್ನ ಓಟು ಕಸನ ದುಂಡಕ ಮಾಡಿ ಉರಿ ಹಚ್ಚಿದೆ. ಈ ಚಳಿಗಾಲದಾಗ ಅಲ್ಲಿ ಇಲ್ಲಿ ಹಾರಾಡ್ತತಿ ಅಂತ ಹೇಳಿ ಆ ಕೆಲಸ ಮಾಡಿದ್ರ ನೋಡ್ ನೀನು ಹಿಂಗ ತಿಳ್ಕೊಂತಿದಿ.
ಅಲ್ಲ, ಊಟಕ್ ಕುಂದ್ರ ಮುಂದ ಒಂದು ತುಂಬಿ ಚರಿಗಿನ ತುಂಬಿಕೊಂಡು ಕುಂದ್ರಲಾರ್ದರು ಅದು ಸರ ರಾತ್ರಿ ಎದ್ದು ಹಿತ್ಲಕ್ ಹೋಗಿ ಹಿತ್ತಲನ ಕಸ ಕಂಡು ಕಸಕ್ಕ ನೀವು ಅದು ದುಂಡಗ ಮಾಡಿ ಉರಿ ಹಚ್ಚಿರಂತ. ಇದನ್ನ ನಾ ನಂಬಬೇಕು. ಬಿಡ್ರಿ ಬಿಡ್ರಿ, ಇಂಥ ಸುಳ್ಳು ಹೇಳದ್ ಬಿಡ್ರಿ. ಅಲ್ಲ, ಈ ಸರೋ ರಾತ್ರ್ಯಾಗ ಆ ಫೋನ್ ತಗೊಂಡು ಹಿತ್ತಲ ಹೋಗುಂತಾದರ ಏನಿತ್ತು? ಯಾ ಬಿನ್ನಾಣಿಗಿತ್ತಿ ಫೋನ್ ಮಾಡಿದ್ಲು ಕರೆ ಹೇಳ್ರಿ. ನೋಡಿಲಿ, ಮಕ್ಕಳು ದೊಡ್ಡವಾಗಿ ಮದ್ವೆ ಮಾಡಿರಿ, ಮೊಮ್ಮಕ್ಕಳ ಕಾಣ ವಯಸ್ನ್ಯಾಗ ಸರೋ ರಾತ್ರಿ ಫೋನ್ ತಗೊಂಡು ಅದೆಂತದು ಗುಸು ಗುಸು ಪಿಸು ಪಿಸು ಮಾತಾಡಕ ಹಿತ್ಲಕ್ ಹೋಗುಂತಾದ? ಯಾ ಬಿನ್ನಾಣಿಗಿತ್ತಿಕಿ, ಯಾ ಪಿತ್ರಿಕಿ? ಸರಿ ಖರೆ ಹೇಳಿದ್ರ ಚಲೋ, ಇಲ್ಲ ಅಂತಂದ್ರ ಏನಾಕತೆ ನೋಡ್ರಿ ಮತ್ತ.
ಯಪ್ಪ ಯಪ್ಪ, ಏನ್ಲೇ ನಿನ್ನ ತಲಿ ಈ ಇಟ್ಟಿದ್ದಿದ್ದು ಇಷ್ಟು ತಕೊಂಡು ಓಡಿಸತಲ್ಲ. ಅಲ್ಲ, ನನಗ ಸರ ರಾತ್ರಿ ಯಾರು ಫೋನ್ ಮಾಡಂಗಿಲ್ಲ ತಿಳ್ಕೊ. ಇಲ್ಲಿ ನೀನ ಇಲ್ಲ ಬಾರದ್ದು ತಲ್ಯಾಗ ಅನುಮಾನದ ಹುಳ ಬಿಟ್ಕೊಳಕ್ ಹೋಗ್ಬೇಡ.
ಯ ಯ ಯ ನಿನ್ನ ಮದುವೆ ಆದಾಗಿಂದ ನಾನು ನೋಡಾಕತ್ತೀನಿ, ಬರೀ ನಿನ್ನ ಕಾಯೋದಾತ. ಆ ಇವಾಗ ಸುಧಾರಿಸ್ತಿ ಯಾವಾಗ ಸುಧಾರಿಸ್ತಿ ಅಂತ ಹೇಳಿ ನೋಡ್ಕೊಂತ ಕುಂತಂಗ ಈ ಜನ್ಮ ಐತಲ್ಲ ನಿಂದ, ಇದೇನ ಸುಧಾರಿಸ್ಕೊಳ್ಳೋ ಜನ್ಮ ಅಲ್ಲ ನೋಡ್ರಿ. ಕರೆ ಹೇಳ್ರಿ, ಯಾವ್ಯಾಕಿ ಫೋನ್ ಮಾಡಿದ್ದು? ಫೋನ್ ತಗೊಂಡು ಎದಕ್ಕೆ ನೀವು ಹಿತ್ತಲಾಗ ಒಂದಕ್ಕೆ ಹೊಕ್ಕನಿ ಅಂತ ಹೇಳಿ ಸುಳ್ಳು ಹೇಳಾಕತ್ತೀರಿ ನನಗ. ಕರೆ ಕರೆ ಹೇಳ್ರಿ, ಯಾವ್ಯಾಕಿ ಫೋನ್ ಮಾಡಿದ್ಲು? ಕರೆ ಹೇಳ್ರಿ. ನೋಡಿಲೆ, ಆಮೇಲೆ ನನಗೆ ಏನಾರ ಗೊತ್ತಾಗಬೇಕಿ ಫೋನ್ ಮಾಡ್ದಕಿ ಆಕಿನ ಜುಟ್ ಜುಟ್ ಹಿಡದು ಹೊರಗ ಎಳ್ಕೊಂಡು ತಗೊಂಡ್ ಬರ್ತಾನಿ. ಹೇಳ್ರಿ ಯಾವ್ಯಾಕಿ?
ಏ ಏ ಏ ಪಾರು, ಒಂಚೂರು ಬಾಯಿ ಮೆಲ್ಕ ಮಾಡು. ಮನ್ಯಾಗ ಮಕ್ಕಳು ಸೊಸ್ತ್ಯರು ಮಕ್ಕೊಂಡಾರ, ಅವ್ರ ಮುಂದ ನಾವ್ ಹಿಂಗ ಬಾಯ್ ಮಾಡಿ ಜಗಳ ಮಾಡೋದು ಚಲೋ ಅನಸ್ತತೇನ? ಬೆಳಿಗ್ಗೆ ಕೇಳುವಂತೆ ಅಂತ. ಈಗ ಆ, ತಣ್ಣಗ ಮಲ್ಕೋ. ಅಷ್ಟಕ್ಕೂ ನೋಡಿಲಿ, ನಿನಗ ಅನುಮಾನ ಐತಂದ್ರ ತಗೋ ನನ್ನ ಫೋನ್, ಚಕ್ಕರ ಮಾಡ್ಕೊ. ನಾ ಯಾರಿಗೆ ಕಾಲ್ ಮಾಡಿದ್ದೆ, ಯಾರು ನನಗೆ ಕಾಲ್ ಮಾಡಿದ್ರು ಅಂತ ಹೇಳಿ ಎಲ್ಲ ಸಿಗ್ತೈತೆ ಅದ್ರಾಗ.
ಯಾ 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 ನನಗ ಇಂಥದೆಲ್ಲ ಹಚ್ಚಾಡಕ್ ಹೋಗ್ಬ್ಯಾಡ್ರಿ. ನನಗೂ ಗೊತ್ತೈತಿ ಎದನ್ನ ಬಾಯ್ ಮಾಡ್ಬೇಕು ಎದನ್ನ ಬಾಯ್ ಮಾಡಬಾರ್ದು ಅಂತ ಹೇಳಿ. ಬಾಯ್ ಮಾಡೋದಾಗಿದ್ರ ನೀವೇನ್ ಎರಡು ಗಂಟೆಗೆ ಎದ್ದು ಹೋಗಿದ್ರಲ್ಲ, ಅವಾಗನ ಹಾಲ್ನ್ಯಾಗ ಹೋಗಿ ಕೂತ್ಕೊಂಡು ಸಸ್ತರ್ನ ಮತ್ತ ಮಕ್ಕಳನ್ನ ಕೂಡಿಸಿ ಕೇಳ್ತಿದ್ದೆ. ಅದು ಅವ್ರ ಮುಂದೆ ಕೇಳೋದು ಬ್ಯಾಡ ಅಂತ ಹೇಳಿ ಈಗ ನಿಮಗ ನಿಧಾನಕ್ಕ ಮೆಲ್ಕ ಕೇಳಾಕತ್ತೀನಿ. ಅಲ್ಲ, ನನಗ ಫೋನು ಚೆಕ್ ಮಾಡ್ಕೊ ಅನ್ನಕತ್ತಿರಲ್ಲ, ಅದ್ರಾಗ ಏನು ಡಿಲೀಟ್ ಮಾಡಿದ್ರೆ ನನ್ಗೇನು ಗೊತ್ತಾಕತ್ತೇನ? ಅಯ್ಯ, ಇಂಥ ನಾಟಕ ಬಿಡ್ರಿ, ಕರೆ ಹೇಳ್ರಿ, ಎದಕ್ಕೆ ನೀವು ಎರಡೂವರೆಗೆ ಎದ್ದು ಫೋನ್ ತಗೊಂಡು ಹಿತ್ಲ ಮಠ ಹೋಗಿದ್ರಿ?
ನೋಡಿಲ್ಲ ಪಾರು, ನಾ ನಿನಗ ಹೆಂಗ ನಂಬಿಸ್ಲಿ? ಕರೆನ ನನಗ ಕನಸು ಬಿದ್ದಿದ್ದು ಕರೆನ. ನಾನು ಒಂದಕ್ಕೆ ಹೋಗ್ಬೇಕಂತ ಹೇಳಿ ಕಾಲಾಗ ಹುಳ ಹುಪ್ಪಡಿ ಅಂತ ಹೇಳಿ ಮೊಬೈಲ್ ಬ್ಯಾಟ್ರಿ ಹಚ್ಕೊಂಡು ಹೋಗಿದ್ದ ಕರೆ. ಇಷ್ಟ್ರ ಮ್ಯಾಲೆ ನನ್ನ ಮ್ಯಾಲೆ ಅನುಮಾನ ಪಡಾಕ್ ಹೋಗ್ಬೇಡ. ಆ, ತಿಳ್ಕೊ, ನನ್ನ ಇಷ್ಟು ವರ್ಷ ನನ್ನ ಜೊತೆಗೆ ಸಂಸಾರ ಮಾಡಿ ನನ್ನ ಮ್ಯಾಲೆ ಅಷ್ಟೇ ನಂಬಿಕೆ ಇಲ್ಲ ನಿನಗ?
ನಾನಿದನ್ನ ಇಷ್ಟಕ್ಕೆ ಇಷ್ಟಕ್ಕೆ ಬಿಡೋದಿಲ್ಲ ನೋಡ್ರಿಲೆ. ಆರ್ ಹೊಡ್ಯಾಕ ಬಂತ ಸಸ್ಯರು ಎದ್ದು ಕಸ ಗಿಸ ಹೊಡೆ ಹೊತ್ತಾತು. ನಮ್ಮಿಬ್ಬರ ಬಾಯಿ ಅವ್ರ ಕಿವಿಗೆ ಬಿದ್ರ ಚಲೋ ಅನ್ಸೋದಿಲ್ಲ. ಈಗ ಮಕ್ಕೋರಿ, ಮಧ್ಯಾಹ್ನಗಡೆ ಹೊಲಕ್ಕೆ ಹೋಗೋಣಂತ. ನನಗ ಅಲ್ಲೇ ಈ ವಿಷಯ ಏನಂತ ಹೇಳಿ ಕ್ಲಿಯರ್ ಕ್ಲಿಯರ್ ಆಗಿ ಗೊತ್ತಾಗಬೇಕ. ಇದನ್ನ ನಾನು ಇಷ್ಟಕ್ಕ ಬಿಡೋದಿಲ್ಲ. ಹ್ಮ್ ಮಲ್ಕೋರಿ ಈಗ.